ಇನಿ ಎಂಕುಲು ಬೇಲೂರಿಗೆ ಪಿದಾಡ್ದ. ಟೂರ್ ಆಟ ಮಲ್ಪಲ್ ಆಯ್ತೊಟ್ಟು ಆರ್ನ ಅಮ್ಮೇರ್ಲ ಆಟ ಮನ್ಪೇರು. ಇನ್ಸ್ಟಾಗ್ರಾಮ್ ಅಕೌಂಟ್ ಹೇಳ ರಕ್ಷ ರಕ್ಷ. ನೋಡಿ ಪ್ರೇಕ್ಷಕರೇ, ಫುಲ್ ಮಳೆ ಹನಿ ಬೀಳ್ತಾ ಉಂಟು, ಅದರ ನಡುವಲ್ಲಿ ನಾವು. ಲೆಗ್ ಪೀಸ್ ತಿಕ್ಕತನ ಗಾಯ್ಸ್, ಫುಲ್ ಲೆಗ್ ಪೀಸ್ ಐತಿ ನಮ್ಮ ಲೆಗ್ ಪೀಸ್. ನಾಲ್ಕು ಜನ ಮಂಗಳಮುಖಿ ನಗರ ಬಂದಿದ್ದಾರೆ.
ಒಂದ್ ನಿಮಿಷ ಸರಿ ಆಯ್ತು.
ಹಾಯ್, ಸುಮಾರು ಟೈಮ್ ಎಂಕುಲು ಒಂಜಿ ವಿಡಿಯೋ ಮಂತೊಂದಲ್ಲ. ಅದು ಬೇಲೂರಿಗೆ ಪಿದಾಡ್ದ, ಈ ರಿಲೇಟಿವ್ನ ಮದಿಮೆ ಉಂಡು ಎಲ್ಲ. ಅಂಚ ಇನಿ ಪೋದು ಅಲ್ಲಿ ಹಾಲ್ಟ್ ಅದು ಎಲ್ಲ ಮದಿಮೆ. ಇನಿ ಮದ್ರಂಗಿ ಉಂಡು, ಮದ್ರಂಗಿಗೆ ಪೋದು ಎಲ್ಲ ಮದಿಮೆಗೆ. ಓ ಮಂಗ ಕಾಣಿಸ್ತಿದ್ದಾನೆ, ಓ ಮಂಗ ಕಾಣಿಸ್ತಿದ್ದಾನೆ ನಿಮಗೆ? ಸಾರಿ, ಝೂಮ್ ಮಾಡ್ಲಿಕ್ಕೆ ಆಗುದಿಲ್ಲ. ಬೇಲೂರಿಗೆ 68 ಕಿಲೋಮೀಟರ್. ಓಕೆ. ನಮ್ಮೈತೆ ಅನ್ನಪ್ಪ ಬೆಟ್ಟದಲ್ಪ ಜತ್ತದ ಒಂಜಿ ಪರಕೆ ಪಾರ್ದು ಪ್ರಸಾದ ತೊಂದ್ರೆ. ನೋಡಿ ಚುಲ್ಲ ಮೈತೊಂದು ಬಯಲು ಪ್ರದೇಶ. ಭಾರಿ ಚಂದದ ವೆದರ್, ಲೈಟ್ ಆಗಿ ಮಳೆ ಬರ್ತಾ ಉಂಟು, ಅದರ ಜೊತೆ ತಂಪು ತಂಪು ಗಾಳಿ.
ಅಮ್ಮನಂದು ನಿದ್ದೆ ಆಯ್ತು ಪಲ್ಲೆ. Hi Hi.
hi hi.
ಎಂಕುಲು ಕೊಟ್ಟಿಗೆರೆ ಗೆತ್ತಿಯ ಸ್ವಲ್ಪ ಒಂಜಿ ಚಾ ಪಾರ್ದು ಪೋಕಿ ಒಂಜಿ ಎಡ್ಡೆ ಹೋಟೆಲ್ ಬರ್ತದ ಬಲ್ಲಿ. ಮೂಡಿಗೆರೆ ಕರೀದು ತೊರ್ಲಾಲು ಮುಟ್ಟ ಮುಟ್ಟ ಬತ್ತ 7 ಆತಂಡು ನನ್ನಲ ರೀಚ್ ಆತಜ. ನನ್ನಲ ಒಂತ ಕ್ವಾರ್ ಉಂಡು, ಒಂಜಿ ಕಾಲ್ ಗಂಟೆದ ಆತು ಸಾದಿ ಉಂಡು. ಒಂಜಿ ನಮ್ಮನ ಬಾಲೆ ಒಂಚೂರು ಆಟ ಮಲ್ತೊಂದುಲ್ಲ. ಒಲ್ಲಲು ಬಾಲೆ, ಓ ಮುಲ್ಲಲು ಬಾಲೆ ಚೂರು ಆಟ ಮಲ್ಪಲು ಆಯ್ತೊಟ್ಟು ಆರ್ನ ಅಮ್ಮೇರ್ಲ ಆಟ ಮನ್ಪೇರು ಚೂರು. ಹಾ, ಬಾಲೆದ ಅಮ್ಮೇರು, ಬಾಲೆದ ಅಮ್ಮೇರು ಮೇರು ಮೇರು ಬಾಲೆದ ಅಮ್ಮೇರು. ಒಂದು ಬಾಲೆದ ಅಪ್ಪೆ. ಅಪ್ಪೆ ಮುಸುಂಟು ಒಂಚೂರು ಬ್ಲರ್ ಬ್ಲರ್ ತೋಜುನು. ರಾತ್ರಿ ಆಯ್ತು ಎಂಚ. ಫುಲ್ ಎಕ್ಸೈಟ್ಮೆಂಟ್ ಉಡುಲ್ಲ. ಎಂಚ ಎಂಚ ಮಲ್ಪುನೆ ಅಪ್ಪ ಒಂದು ರೂಮ್ ಪೂರ ಮಲ್ಪಡತೆ. ಅಲ್ಪ ತಿಕ್ಕುನ ಇಜ್ಜ, ಒಲ್ಪ ಚೆಪ್ಪಡ ಆಪುನು, ದಾನ ಮಲ್ಪೊಡು, ಎಂಚಿನ ಕತೆ ದಾನ ಏನ್ ಬಾರಿ ಕಷ್ಟದ ಅಂಡ್ ಎಕ್ಸೈಟ್ಮೆಂಟ್ the ಪರಿಸ್ಥಿತಿ. ಮದಿಮೆಗೆ.
ಪೇಟೆ ಮಂದಿ ಕಾಡಿಗೆ ಬರ್ತದೆ.
ಪೇಟೆ ಮಂದಿ ಕಾಡಿಗೆ ಬಂದ್ರು. ಅಂಚನೆ ಆಯ್ತು ನಿಂಕ್ಲೆನ ಪರಿಸ್ಥಿತಿ. ಗೊತ್ತಿಚ್ಚನ್ನ ಊರಿಗೆ ಬರ್ತದೆ, ಮದಿಮೆಗೆ ಬರೋದಿಲ್ಲ ಅಂಚ. ಎಂಕ್ ಅಂತೂ ಗೊತ್ತೇ ಇಜ್ಜಿ ಮುಲ್ಪದ ಊರು. ಸೊ ತೂಕ ದಾದಾಪುರ. ಓ, ಲಾರ್ಜ್ ಬಾರ್ ಅಂಡ್ ರೆಸ್ಟೋರೆಂಟ್ ಒಟ್ಟಿಗುಂಡು. ಬಾರಿ ಎಡ್ಡೆ. ಪರ್ಪುನ ಚೆಪ್ಪುನ.
ತೊಲಾಲು.
ತೊಲಾಲು ಬತ್ತನ ಗೆಲೆ, ತೋಲಾಲು ಬತ್ತನ ತೋಲಾ.
ಮೇಲೆ ಬತ್ತದಾಂಡ ಬಾರಿ ಬಂಗಾಡ ಪಾರ್ಕ್ ಮಂತೊಂದು ಪೂರ ಪಾರ್ಕಿಂಗ್ ಪೂರ ಬಾರಿ ಬಂಗ. ಸೊ ಸ್ವಲ್ಪ ಎತ್ತದ ಮದುವೆ ಎಲ್ಲ.
ಮದಿಮೆದ ಎಲ್ಲದ ಡೆಕೋರೇಷನ್ ಮುಲ್ಪರ್ದೆ ಶುರುವಾತಂಡು. ಜನ ಸಂದಣಿ. ಒಂದು ನಮ್ಮನ ಇಲ್ಲದ ಪಿದಾರ್ದ ಡಿಸೈನ್, ಮೇನ್ ರೋಡ್, ರೋಡ್ದ ಬರಿ ಟೈಪ್ನ. ಓ, ನೇ ಮದಿಮೈ ಉಲ್ಲೇರು ಮುಂದೆ ಮದಿಮೈ. ಆ ಜನ ಅಂಚ ಪೋಂಡು. ಪೂರ ಮದಿಮೆ ಇಲ್ಲದ ಜನಕ್ಕುಲು ಉಲ್ಲೇರು ಮುಲ್ಪ. ಮದ್ರಂಗಿ ಶಾಸ್ತ್ರ ಪೂರ ಮುಗಿದುಂಡು. ಪೂರ ಜನ ವನಸ್ ಮಂತೊಂದುಲ್ಲೆರ್, ಫುಲ್ ವನಸುಡುಲ್ಲೆರ್. ಇನ್ನು ನಮ್ಮನ DJ lightings man, full DJ ಮೇರೆ ಮಂತ. ಒಂದು ಮದಿಮೇನ ಮೆಗ್ಗಿ, ರಡ್ಡ್ ಜನ ಮೆಗ್ಗಿನ ಕುಲ್ಲೇರು. ಪೂರ ಬಲಸೊಂದು ವನಸುಗ, ವನಸುಗ ಪೋಂದುಲ್ಲ. ವನಸುಗೆ ಬಾರಿ ಅರ್ಜೆಂಟ್ ಮಂತೊಂದುಲ್ಲೆರ್.
Hello guys.
Hi hi. ವನಸು ಮಂತೊಂದುಲ್ಲ. ವನಸು ಮಲ್ಪುನ ಬಾರಿ ಬಂಗ ಆತಂಡು. ಫುಲ್ ಬರ್ಸ ಬತ್ತುಂಡು, ಪೂರಾ ನೀರು ಬರೊಂದುಂಡು. ಈ ಬರ್ಸದ ನಡುಟೆ ವನಸು ಪೂರ ಆವೊಂದುಂಡು. ಡಿಜೆಗ್ ಪೂರ ಟರ್ಪಲ್ ಮುಚ್ಚಿದೇರು. ಇದು ಪೂರ ನಮ್ಮ ಫ್ಯಾಮಿಲಿ ಮೆಂಬರ್ಸ್. ಈ ಜನ ವನಸು ಮಂತೊಂದುಲ್ಲೆರ್. ಇಲ್ಲ ಮಾರೈತಿ. ಇವಳು ನಮ್ಮ ಬ್ಯಾಂಗ್ಳೂರಿನಿಂದ ಬಂದ ತಂಗಿ ಒಬ್ರು ಇದ್ದಾರೆ.
ಆಮೇಲೆ ಸಾಕು ನಾನು.
ಹಾ, ಮತ್ತೆ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಇನ್ಸ್ಟಾಗ್ರಾಮ್ ಅಕೌಂಟ್ ಬಂದು.
ಹಾ, ಇನ್ಸ್ಟಾಗ್ರಾಮ್ ಅಕೌಂಟ್ ಹೇಳ. ಹೌದು ಮಾರ್ರೆ. ಹೌದು, ರಕ್ಷಾ, ರಕ್ಷ ಎಂತ, ರಕ್ಷ ಪೂಜಾರಿಯಾ? ರಕ್ಷ ಪೂಜಾರಿಯಾ? ಇದೆಲ್ಲ ಉಂಟು. ಒಂದೆರಡು ಜನ ಆದರೂ ಫಾಲೋ ಕೊಡಿ ಪ್ಲೀಸ್.
ಗಮ್ಮತ್ತು ಬರು.
ಅದೇ ಅದೇ ಅದೇ. ಇವನೊಬ್ಬ ನಿಲುಕ್ತಿದ್ದಾನೆ, ಇವನನ್ನು ನೋಡಿ. ಧಾರಾಕಾರ ಮಳೆಗೆ ಊಟ ಊಟ ನಡೀತಾ ಉಂಟು. ಆ ಕಡೆಯಿಂದ ಒಳ್ಳೆ ಪೆಡ್ಕಾಗ್ತಾ ಉಂಟು. ಬಾರಿ ಪೆಕ್ಕಡುಲ್ಲೇರು. ಎದುರು ದೊಂಪ ಪಾಡ್ದೇರು. ಮೂಲು ಗಟ್ಟಾಡು ಸೀಟು ತಿಕ್ಕುಜಿಗೆ ಅಂಚದು ಸಾಮಿಯಾನ ಪಾಡ್ದೇರು. ಸಾಮಿಯಾನ ಚಂಡಿ ಅದು ತೀರ್ತಾರಿ ಒಂದೊಂದು ಸೀಟ್ ಅತ್ತವು ಸೀಟ್. ಮೂಲು ಜನ ಜನ ಜಂಗುಳಿ ಉಂಡು ಪೂರ. ಒಂದು ಗಂಟೆ ಗಂಟೆ ತಂಜಿ ಪೋತೇರು. ಜನ ಜಂಗುಳಿ ಪೂರ ಪೋತೇರು. ದಯ ಪಂಡ 10 ಗಂಟೆ ಕರಿಂಡು ಬರ್ಸಾಲ ಬರೋದುಂಡು. ಇಲ್ಲಿ ಅವರು ಎಂಕ್ಲೆ ನಲ್ಪದ ಪೀಸ್ ಮಲ್ಲ ರೈಸ್ ಇದೆ ಬರ್ತದೆ. ಒಂದು ಪೀಸ್ ಪಂಡ್ರ ಮಾತ್ರ ಅವು ಪೋತುಂಡು, ಸೇಲ್ ಆತುಂಡು. ಅವು ಸೇಲ್ ಆದಾತುಂಡು. ಏತ್ ಅವು ಏತ್ ಪ್ಯಾಸ ಮಂತನಲ ವೇಸ್ಟ್. ನಾನು ಸೇಲ್ ಆತನ ಇಂದಕ್ಕೆ ಈ ಜನಕ್ಕೆ ಲೈಟಿಂಗ್ಸ್ ಫುಲ್ ಡಿಜೆ ಪೂರ ಇಂಬೇರ್ನನೆ. ಇನ್ನು ಡಿಜೆ ನಡಪರುಂಡಿ.
ಡಿಜೆ ನಡಪುದು, ಅವು ಕಟದು ವಾರ್ತ.
ಹೌದೇ?
ಅವು ವಿಶೇಷ ಒಂದು ಬರ್ತಾ ಇರೋದು.
ಬರ್ಸಾವ್ರ ದಾದಾ ಚಾಲ್ಮಲ್ ಪರಿಜ ಅಬ್ಬ ಚಾಲ್ಮಲ್ ಪರಿಜ.
ಇಡೀ ಜನರೇಟರ್ ಸೌಂಡ್ ನಲಿಪ.
ಹೌದೇ ಹೌದೇ.
ಪಂಡ ಮುಲ್ಪ ರೂಲ್ಸ್ ಉಂಡು, 10 ಗಂಟೆ ತನಕ ಜನರೇಟರ್ ಸೌಂಡ್ ನಲಿಪ.
10 ಗಂಟೆ ತೂಕ ಜನರೇಟರ್.
ಎಂಕುಲಿತ್ತ ಮದಿಮೆಗ್ ರೆಡಿ ಆದ ಬಿದಡಿಯ. ಇತ್ತೆ ರೂಮ್ ಉರ್ದು ಇತ್ತೆ ಹಾಲ್ಗೆ ಪೋವೊಂದುಲ್ಲ. ಈ ಬಾಯ್ ಶೂ ಪಾಡೊಂದುಲ್ಲೆ. ಮುಲ್ಪನೆಪ್ಪುನ ಮದಿಮೆದ ಹಾಲ್. ಸೊ ಮದಿಮೆದ ಹಾಲ್ ತುಕ್ಕ.
ಎಂಕ್ಲು ಇತ್ತ ಹಾಲ್ಗೆ ಬತ್ತದ. ಬೊಲ್ಪುದಾಲ ತಿಂದಿತ್ತು ಜಂತ ಒಂಜಿ ತಿಂಡಿ ಮಂತೊಂದುಲ್ಲ. ಒಂದು ಮಿತ್ತದ ಬಾರಿ ಸೌಂಡ್ ಉಂಟು, ಅಂಚ ಸರಿ ವಾಯ್ಸ್ ಪೂರ ಕೇನುಜಿ.
ಬಿಸಿಲಿಗೆ ನೆರಳಿನಂತೆ, ಇರುಳಿಗೆ ಬೆಳಕಿನಂತೆ, ಮಗುವಿನ ಪ್ರೀತಿಯಂತೆ.
ನಮ್ಮ ಇನಿ ಮನಸ್ಸಿಗೆ ಬರ್ತದ. ಮನಸ್ಸಿಗೆ ಫಸ್ಟ್ ಮನಸ್ಸು ಮಂತದ ಬುಕ್ಕದ ಕಾರ್ಯಕ್ರಮ ಬುಕ್ಕ ಮಲ್ಪಕಂದೆ. ಬಾರಿ ಬಾಸ್ ಕ್ಯಾಟರಿಂಗ್ ದಕ್ಲುಲ್ಲೇರು. ಮುಲ್ಪದ ಕ್ಯಾಟ್ರಿಂಗ್ ದಕ್ಲು ಎಡ್ಡೆ ಟೇಸ್ಟಿಕ್ ಅವು ಒಂದು ಪೂರ ಪಾದು ಬಾರ್ದು ಪಿದಾರ್ದಿ ನಮ್ಮ ರೋಡು ಅಂತಾನೆ ಸ್ವಲ್ಪ ಪಜೆದ ಲಕ್ಕದು ಬತ್ತನೆಲ್ಲ ಗೆಪ್ಪೇರು. ಲೆಗ್ ಪೀಸ್ ತಿಕ್ಕದನ್ನ ಗಾಯ್ಸ್, ಫುಲ್ ಲೆಗ್ ಪೀಸ್ ಐತಿ ನಮ್ಮ ಲೆಗ್ ಪೀಸ್. ಖಾಲಿ ಏಳು ಮಾತ್ರ ಉಳಿತು. ಅಣ್ಣನ ಫುಲ್ ಲೆಗ್ ಪೀಸ್ ನನ್ನಲ್ಲ ಉಂಟು. ಓ ತಿನ್ನೆ ಲೆಗ್ ಪೀಸ್ ಉಂಟು. ಇಂಕ್ಲೆನ ವನಸು ಮುಗ್ಗಿನಿ ಈಗ. ನೈಸ್ ವನಸು. ಪೂರ ಫ್ಯಾಮಿಲಿ ಕವರ್ ಕೊರ ಉಂತುದುಂಡು. ಹಿಂದೆ ಮದಿಮಲ್ ಮದಿಮೆ ಮುಲ್ಲೇರು ಮದಿಮಲ್ ಅಂಡ್ ಮದಿಮೆ ಮೊಕ್ಲೆನ ಸಾಂಗ್ ದಾಲಕ್ ಏನಂತ ಸರಿಗಟ್ಟು ಮುಲ್ಪ ಎಂಕ್ಲೆನ ಪೂರ ಒಂಜಿ ಸೈಡ್ ಫ್ಯಾಮಿಲಿ. ಮೂಲ್ತೋಲಿ ಮಂಗಲ ಮುಖಿನಕುಲು ಬತ್ತದು ಮದಿಮೆ ರಿಸೆಪ್ಷನ್ ನಡುಟೆ ದುಡ್ಡು ಕೇಳೊಂದುಲ್ಲೆರ್. ಅಕ್ಲೆ ಕೊರ್ಜಿಂಡ ದಾದಾಂಡಲ ಪನ್ಪೆರಿಗೆ, ಐಕೋಸ್ಕರ ಪೋಡಿಗೆಡನ್ಲ ಕೊರ್ಪೆರ್ ಮುಲ್ಪ ಜನ. ತುಲೆ. ಚರ್ಚೆ ನಡತೊಂದುಂಡು ಏತೇತು ಕೊರೊಡು ದಾದ ಅಂದ್ ವಿಷಯ. ನಾಲ್ ಜನ ಮಂಗಳಮುಖಿನಕುಲು ಬತ್ತಿದ್ದೇರು.
ಹೋಗಿ ಬನ್ನಿ ಅಂತ ಮರ್ಯಾದೆ ಕೊಟ್ಟು ಹೆಚ್ಚಾಯ್ತು. ಸರಿ ಆಯ್ತು.
ಮದಿಮೆ ಮದಿಮಲಿನ ವನಸುಗೆಲ್ಲ ತಪ್ಪೊಂದುಲ್ಲೆರ್. ಮದಿಮೆ ಪೋಂಡು.
ಖಾಲಿ ಡಬ್ಬನ? ಓ, ವೆರಿ ನೈಸ್. ಕೆಬಿತ್ತ ಕೊಡ್ತೀರಿ. ಒಂಜಿ ಒನಸು ಮನ್ಪೊಡ ಅಂಡಲ ಕೆಬಿತ್ತ ಕೊರೊಡು. ಈತ ಬಂಗೋಗು ಮದಿಮೆ ಆಡ ಎಂಕ ಬೊರ್ಚ ಅಂದ್ ತೋಜುಂಡು. ತೂಯರತ್ತ ಜನರೇ, ಏತ್ ಬಂಗ ಉಂಡು ಒಂಜಿ ಮದಿಮೆ ಆಪುನ ಪಂಡ. ತುಲೆ, ಸೋಕುದ ಫೋಟೋ ಕಿಪ್ಪಾಡು ಅಲ್ಲ ತುಲೆ ಒಂಜಿ.
ಶೋಕ್ ರೆಡಿ ಆಗ್ತಿಜ್ಜೇನ?
ಏರು ಸೋಕು ರೆಡಿ ಆತಾರೆ. ತುಯ್ಯಾರ ಜನರೇ, ಮದಿಮೆದ ಖರ್ಚು ಅತ್ತಂದೆ ಪಾಪ ಒಂಜಿ ಒನಸು ಮನ್ಪೊಡನಲ್ಲ ಬಂಗಾರ ಕೊರೊಡು. ಒಂದು ಬೋಡ ನಮಕ್. ಎಂಕ್ ಬೊರ್ಚಿನ್ ತೋಜುಂಡು, 50% ಬೊರ್ಚಿನ್ ತೋಜುಂಡು. ಅಂಚ ದಾದ ಪನ್ಪರ್ ನಿಕ್ಲೆ? ಪುನಃ ಕಾರ್ಯಕ್ರಮ ನಡತೊಂದುಂಡು.
ಆಮೇಲೆ ಭಟ್ರು ಕೈ ಬಾತು ಬರ್ತಿದ್ದೇವೆ ಆರು ಬಾಯಿಡ್ ಒಂಜಿ ಎರಡು ಬಾತಾರೆ ಮಾಡಿ ಬಿಡ್ತೇವೆ ಬಿಡ್ತೇವೆ. ಅಡ ಎಂಕುನ ಪುಂಡಾಗ ಒಂದು ಗೊತ್ತಿತ್ತಲ್ಲ, ಅವ್ರನ್ನ ಗೊತ್ತಿತ್ತು. ಅಂಚ ಅದು ಪುನಗ ಇಲ್ಲಿ ಅಪ್ಪಮ್ಮ ಕೊಂಡೋಡು ಸಾಂಸ್ಕೃತಿಕ ಪರಬರು ವಿದ್ಯಾಭ್ಯಾಸ ಕಲ್ಪಾದ ಮಾತಾಡ ಇನ್ನಿಕ್ ಆ ಪಣ್ಣನ ಕನ್ನಡ ಕೈ ಕೊಟ್ಟು ಆ ಬಾಲಿ ಗೊತ್ತಿಲ್ಲ. ಅದೇ ಮುಕ್ಕು ಬೇಕನ್ನ ಕಬಿನ ಬೇಕನ್ನ ಅವೇನು ಆ ಬಾಲೆ ಇನಿ ಬಾಲೆ ಒಂದು ಗೊತ್ತಿಲ್ಲ.
ನೀರಾಗಲೇ ಮೈಯ ಮೇಲೆ ಜಾರಿ ಹೋಗಲು.
ಮೇಡಮ್, ಮೇಡಮ್, ನೀನು ಡಿಮ್ಯಾಂಡ್ ಮಾಡ್ಬೇಕಾಗಿರೋದು.
ವೈಡ್ ಹಾಂ, ಅಂಚೆ. ಓಕೆ ಓಕೆ ಓಕೆ. ಹಾಂ, ಲಕ್ಲೆ ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ. ಅವು ಪಂಡ ಎಂಕೊಂತೆ ಅಂಚದ ಪೂರ ತೂಪುನವು ಏನೋ ತೂಪುನ.
ಮಾವಂಗೆ 1000 ರೂಪಾಯಿ ಕೊಟ್ಟು ಕಳ್ಸಿದೀಯ ಅಂತ. ಆಯ್ತಾ, ಕೊಡ 1000 ರೂಪಾಯಿ. ಮಾವ 1000 ರೂಪಾಯಿ ಕೊಟ್ಟು ಕಳ್ಸಿದೀಯ. ಮಾವ 1000 ರೂಪಾಯಿ ಕೊಟ್ಟು ಕಳ್ಸಿದ್ದಾನೆ. ನಿನ್ನ ಹೆಂಡತಿ ಕಾಲು ತೊಳಿತದಪ್ಪ, ಕಣ್ಣು ತೊಳಿತದೆ. ಕೊಡೆ, ತಡಿಯ.
ಚಂದ್ರಣ್ಣ, ಈಗ ಹಂಗ್ ಹೇಳಂಗಿಲ್ಲ.
2000 ಹಂಗಾರೆ.
ಆಯ್ತು ಆಯ್ತು, ಈಗ ಆಯ್ತು. ಅಳಿಯ 1000 ಕೊಡ್ತೇನೆ, ಮಾವ 1000, ಅವನು 1000 ಕೊಡ್ತೇನೆ, ನೀವು 1000 ಕೊಡಿ. ಆಮೇಲೆಲ್ಲ ಈಗಲೇ ಬರ್ಲಿ, ಈಗ ಬರ್ಲಿ, ಆಮೇಲೆ ಇಸ್ಕೊಳ್ಳೋಣ ಮತ್ತೆ.
ಹರ್ಷ ಇಸ್ಕೊಂಡಾಯ್ತು, ಹರ್ಷ ಇಸ್ಕೊಂಡಾಯ್ತು. ಅದು ಅವ್ರು ಕೊಡ್ಬೇಕು.
ಅವನು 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 ಅಕ್ಕ, ಇಷ್ಟೆಲ್ಲ ಮಾತಾಡಿ ಬರೀ 500 ರೂಪಾಯಿ ಇಷ್ಟೆಲ್ಲ ಮಾತಾಡ್ಬೇಕಿತ್ತ ಅಕ್ಕ? ಅಲ್ಲ, ಇಷ್ಟೆಲ್ಲ ಬೇಕಿತ್ತ 500 ರೂಪಾಯಿಗೆ?
ಒಂದ್ ಕಾಲು, ಒಂದ್ ಕಾಲು.
ಸಾಕು ಸಾಕು
ಸಾಕು, ಜಾಸ್ತಿ ಆಯ್ತು ಈಗ.
ಅವನ್ ಕಾಲು.
ಸುಮಾರು ಕಾರ್ಯಕ್ರಮ ಉಂಡು ಉಲಾಯಿ ಮಲ್ಪರ ವೀಡಿಯೋದ ಪಡಾಪ್ತಿ ಐಕ್ ಮುಲ್ಪರ್ದಿ ಈತಿ ಇದೇಗ ಉಂತವ
ಪೂಜೆ ಐನು ವಿಡಿಯೋ ದೆಪ್ಪುಲಿ ಬೇತೆ ದಾಲ.
ಅವು ಎಡ್ಡೆ ಹಬ್ಜಿ ಮಾರೆ ಉಲಾಯಿ ಬಾರ.
ಪನ್ಪುನ ಐನ್ ಪೂರ ವಿಡಿಯೋ ದೆಪ್ಪರ ಆಪುಜಿಂದು.
ಇಲ್ಲ ಪೆದಂಬ.
ಅಂಚತ್ತಿನ ವಿಷಯ ಬಣ್ಣ.
18+ ಅತ್ತವು.
ವಿಷಯ ಬಣ್ಣ, ವಿಷಯ ಬಣ್ಣ ಆಗ್ಲೇ ಗೊತ್ತಾವಡ ಆಡಿಯನ್ಸ್ಗೆ. ಅಂಚ ಬೊಕ ಅವು ಪೂರ ವೀಡಿಯೋ ಪೂರ ಆಫೀಸ್ ಕೊಂಡಾಕಲ್ ದಾದ ನೀನು ಮದಿ ಮೇಲೆ.
ಅಂದ ಉಲೈ ಜನ ಉಲ್ಲೇರು.
ಅಂಚೇರು ಬುಡುಪದ ಬನ್, ಅಂಚೇರು ಬುಡುಪದ ಬನ್ನಡ ಐನೆ ಉಲೈ ಜನ ಉಲ್ಲೇರು ಪಂಡ ಲೇಡೀಸ್ ಜಾಸ್ತಿ, ಎಂಕ್ಲೆ ಪಾರ್ಚೂರು ಎಡ್ಡೆ ಆಪುಜಿ ಅಂಚ ಬೊಕ.
ಮನಿ ಮನಿ ಮನಿ
ಉಲೈ ಪೂಜೆ ಒಂದೊಂದು ಇರು ಗಂಟೆ ಹಾಕಿ.
ಗಂಟೆ ಹಾಕಿರು, ಉಲಾಯದ ಪೂಜೆಗೆ ಮೂರು ಗಂಟೆ ಹಾಕಿ.
ಐದು ಜನ ಗಂಟೆ ಹಾಕಿನ ಪೂಜೆಗೆ. ಅದು ಅರ್ಧ ಗಂಟೆ ಅಂತ ಏನು ವರ್ಷ ನಿಕ್ಲು.
ನನಗೆ ಬಾರಿ ತರವೇನೆ. ಬೊಡೆದ್ದಿ ಒಟ್ಟಿಗೆ ಬರ್ಪೇರು ಬಂದದ್ದು ತರವೇನೆ. ಬೊಡೆದ್ದಿ ಪೋತನ ಒಂಜಿ ಬೇರೆ ತರವೇನ ಲೆಜ್ಜಿ ದಾಲೆಜ್ಜಿ ಮೂಲೆ ಅಲ್ಲ ಅಲ್ಲ ಸಮ.
ಸರಿ.
ಫುಲ್ಲು ಡೀಲಿಂಗ್ ಇಡ್ಲಿ ಅದು.
ಇಲ್ಲಿ ನಮ್ಮಲ್ಲ ರೊಟ್ಟಿ.
ಎಂಕ್ಲೆ ಮಲ್ಲವು ಮಲ್ಲ ಡೆಡ್. ಅಲ್ಲೇ ತುಲೆ ಫುಲ್ಲು ಸುಸ್ತಾತುಂಡು ಆತನಿಗ್ಲ. ಅಲ್ಲೇ ಅಂಚಿಡ್ದೊಂಜಿ ಪುನಃ ಊರ್ಲೆ ಕಾತುಂಡು ಒಂಜಿ. ಇಂಬೇರು ಒಂತೆ ಆಕ್ಟಿವ್ ಉಲ್ಲೇರು. ಎಂಕ್ಲು ಮಾತ್ರ ಫುಲ್ ಸುಸ್ತು ಸುಸ್ತಾದ್ ಗೊತ್ತುಂಡು. ಇಂದೆ ಒಂದೊಂಜಿ ಬಾಲೆ ಮೂಲು ಜೊತೆದುಂಡು. ಉಂಡು ಓ ಬಾಲೆ ತೋಜಿ.
ಬಾಲೆ.
ಇಂದೆ ಬಾಲೆದ ಅಮ್ಮೆಲ್ಲ ಅಮ್ಮೆ ಬೂರ್ದುಂಡು. ಒಂಜಿ ಬಾಲೆ ಪಾಪ ಜೊತೆದುಂಡು. ಅಂಚ ಇನಿಕ್ ಇನಿತ ಮದಿಮೆದ ಆಟ ಮುಗ್ಗಿಂಡು. ಅಂಚನೆ ಎಂಕುಲು ನನ ಇಲ್ಲಡೆ ಸಾಗೊಂದಿಲ್ಲ. ಬೊಕ್ಕ ನಮ್ಮನ ಡ್ರೈವರ್ ತುಲೆನ ಆರೆಗ್ ಸುಸ್ತಾನಲ್ಲ ಒಂಜಿ ಮಲ್ಪೊಡಿ ದಾಲ ಮಲ್ಪಲ ಆಪುಜಿ. ಆರು ಸುಸ್ತಾಯ ಒಂದು ಕುಲ್ಲುಂಡ ನಮ್ಮ ಮೂಲೆ ಕುಲ್ಲೋಡ. ಓಕೆ, ಓ ನಮ್ಮ ಸೈಡ್ ಬೋಯ.
ಮೂರು ಜನ ಪೋಂದುಲ್ಲೇರು ಎಲ್ಲ ಕೇಂದ್ರ.
ತುಲೆ, ಮೂಜಿ ಜನ ವಿದೌಟ್ ಹೆಲ್ಮೆಟ್. ತುಲೆ ಮುಲ್ಪ ಅವಸ್ಥೆ ತುಲೆ. ನಮ್ಮನ ಒಂಜಿ ಊರುಡು ಮಾರೆ ಒಂಜಿ ಡಬಲ್ ಹೆಲ್ಮೆಟ್ ಬೋರ್ಡು ಬೋರಿ ಮೂಜಿ ಜನ ಕುಲ್ಲಾರಿ ದಾದ ದಾದ ಪುರ ಉಂಡು. ಬಾರಿ ಬಂಗಾಂಡ್ ಯಾನ್ಲ ಇಡೆಗೆ ಸಿಟ್ಟು ಹಾಕುನ.
ಕ್ರಮ ನೋಡು ಪನ್ನದು.
ಒಂಜಿ ಮಾತೆರ್ಲ ಒಂಜಿ ಸೇರ್ದು ಒಂಜಿ ಡಿಮಾಂಡ್ ಮನ್ಪುಗ, ನಮ್ಮ ಹೋರಾಟ ಮನ್ಪುಗ ಅಂತ ತೋಜುಂಡು. ದಾದ ದಾದ ವಿಷಯ ಇತ್ತನ ಒಂಜಿ ಕಮೆಂಟ್ ಮಲ್ಲೆ, ದಾದ ಮನ್ಪುಗ ಬಂದದೆ. ಆಂಡ್ ಎಂಕುಲು ಇಡೆಗ್ ಎಂಕ್ಲೆನ ಈ ಎಲ್ಲಿಯ ವ್ಲಾಗ್
ಬರು ಇತ್ತೆ ನನ್ನ ಇತ್ತೆ ಘಾಟಿ ಸೆಕ್ಷನ್ ತೋಜಾರುಂಡು ಚೂರು ಚೂರು.
ಘಾಟಿ ಸೆಕ್ಷನ್ ತೋಜಾರ ಕತ್ತಲ.
ಎಂಗ್ಲೇ ತೋಜ, ನಿಗ್ಲೇ ತೋಜ ಬಾಮನ.
ಘಾಟಿ ಸೆಕ್ಷನ್ ಪೋನಾಗ ಎಂಕ್ಲೆ ತೋಜಿಂದ ನಿಕ್ಲೆ ತೋಜ ಇಜಿಂದ ಈಗೆಗೆ ಉಂಟು. Okay, bye bye.
ಮಂಜು ಕವಿತ ವಾತಾವರಣ.
ದೂರ ನಿಂತ ಬೆಟ್ಟ ಗಂಭೀರ ಮೌನವು, ಟೊಂಗಿ ಟೊಂಗಿ ಸೇರಿ ಹಸಿ ಹಸಿರ ಲಾಸ್ಯವು, ಅತ್ತಿತ್ತ ಧಾರೆ ಚೆಲ್ಲುತ್ತಾ ಧುಮ್ಮಿಕ್ಕಿ ನದಿ ಓಡುತ್ತಾ, ಹಾವು ಹರಿದ ರೀತಿ ಚೆಲುವಾಗಿ ಹರಿದ ಕಾವೇರಿಯ ನಾಟ್ಯ.